ವಿಧಾನ ಪರಿಷತ್ ವಿಪಕ್ಷ ನಾಯಕ Chalavadi Narayanaswamy ಮೇಲೆ ಹಲ್ಲೆಗೆ ಮುಂದಾದ ಪ್ರಕರಣ ಶಿವಮೊಗ್ಗದಲ್ಲಿ ರಾಜಕೀಯ ಸ್ವರೂಪ ಪಡೆದಿದೆ.
ನಮ್ಮ
ಈ ಕುರಿತು Congress ವಿರುದ್ಧ ಹರಿಹಾಯ್ದ ವಿಧಾನ ಪರಿಷತ್ ಸದಸ್ಯ D.S.Arun ಕಾಂಗ್ರೆಸ್ನ ಕಾರ್ಯಕರ್ತರು ಗೂಂಡಗಳು ಎಂದು ಗುಡುಗಿದ್ದಾರೆ. ಕಾಂಗ್ರೆಸ್ನ ಆಡಳಿತದಲ್ಲಿ ಬಿಜೆಪಿ ಪಕ್ಷದ ಮೇಲೆ ಹಲ್ಲೆಗೆ ಮುಂದಾಗಿರುವುದು ಇದು ಮೊದಲೇನಲ್ಲ. ಸಿಟಿ ರವಿ ವಿಚಾರದಲ್ಲೂ ಹಲ್ಲೆಗೆ ಮುಂದಾಗಿದ್ರು. ಈಗ Chalavadi Narayanaswamy ಮೇಲೆ ಹಲ್ಲೆಗೆ ಮುಂದಾಗಿದ್ದಾರೆ ಎಂದು ಶಿವಮೊಗ್ಗದಲ್ಲಿ ಮಾಧ್ಯಮಗಳಿಗೆ ಹೇಳಿಕೆ ನೀಡಿದ್ದಾರೆ.
ಆ ಕಾರ್ಯಕರ್ತರು ಅಂತ ಏನು ಹೇಳ್ಕೊಂತಿದ್ದಾರೆ, ರೌಡಿಸಮನ್ನು ಮತ್ತು ಈ ರೀತಿ ಬಂಡತನವನ್ನು ಇರುವಂತಹ ಗೂಂಡಾಗಳು ನಿರಂತರವಾಗಿ ಭಾರತೀಯ ಜನತಾ ಪಾರ್ಟಿಯ ನಮ್ಮ ನಾಯಕರುಗಳ ಮೇಲೆ ಯಾರ್ಯಾರನ್ನ ಹತ್ತಿಕ್ಬೇಕೋ, ಯಾರ್ಯಾರನ್ನ ಅವ್ರನ್ನ ಕೆಣಕ್ಬೇಕೋ, ಯಾರ್ಯಾರನ್ನ ಹೆದರಿಸ್ಬೇಕೋ ಆ ಥರ ಎಲ್ಲ ಪ್ರಯತ್ನಗಳು ರಾಜ್ಯದಲ್ಲಿ ಕಳೆದ 2 ವರ್ಷದಿಂದ ನಡೀತಾ ಇದೆ. ನೀವು ನೋಡ್ತಾ ಹೋಗಿ, ಸಿಟಿ ರವಿಯವರ ವಿಷಯಕ್ಕೂ ಅದೇ ರೀತಿ ಮಾಡಿದ್ರು. ಅವರನ್ನ ಯಾವ ರೀತಿ ಅಂದರೆ ರಾತ್ರಿ ಎಲ್ಲಾರ ತೊಗೊಂಡೋಗಿ ಏನಾದರೂ ಮಾಡಿಬಿಡ್ತಾರ ಅನ್ನೋ ಮಟ್ಟಕ್ಕೆ ತೊಗೊಂಡೋಗೋವಂಥದ್ದನ್ನು ಕೂಡ ಆಯಿತು. ಇತ್ತೀಚೆಗೆ 18 ಜನ ಶಾಸಕರನ್ನ ಇತಿಹಾಸದಲ್ಲಿ ಆಗದೇ ಇರುವಂಥದ್ದನ್ನು Congress ಅವರು ಇಡೀ ರಾಷ್ಟ್ರದಲ್ಲಿ ಮಾಡಿರುವಂಥದ್ದು. 18 ಜನನ ಇವತ್ತು ಅಮಾನತನ್ನ ಮಾಡಿ ಅವರಿಗೆ ಕಳೆದ 3 ತಿಂಗಳಿಂದ ಯಾವುದೇ ರೀತಿಯಾದಂಥ ಅವರಿಗೆ ಸವಲತ್ತುಗಳನ್ನು ಕೊಡದೇ ಇರುವಂತಹ ಸ್ಥಿತಿಗೆ ಈ ಕಾಂಗ್ರೆಸ್ಸಿನ ಈ ಸಂಸ್ಕಾರ ಏನಿದೆ, ಗುಂಡಾ ಸಂಸ್ಕಾರ ಏನಿದೆ, ಇವ್ರದ್ದು ಸಂಸ್ಕಾರ ಅಂತ ಪದನೇ ಉಪಯೋಗಿಸ್ಬಾರ್ದು ಅವರಿಗೆ. ಈ ಗುಂಡಾ ವರ್ತನೆ ಯಾವ ಒಬ್ಬ ರಾಜನಿಂದ ತಥಾ ಪ್ರಜೆ ಅಂತಾರಲ್ಲ, ಹಾಗೆ ಅಲ್ಲಿನ ಕಾಂಗ್ರೆಸ್ಸಿನ ನಾಯಕರುಗಳು ನಡ್ಕೊಂತಿರೋಂಥ ರೀತಿ ಈಗ ಅಲ್ಲಿನ ಕಾರ್ಯಕರ್ತರಿಗೆ, ಅಲ್ಲಿನ ಗೂಂಡಾಗಳಿಗೆ, ಅಲ್ಲಿನ ರೌಡಿಗಳಿಗೆ ಇದೊಂದು ಒಂದು ರೀತಿ ಇನ್ಸ್ಟಿಗೇಟ್ ಮಾಡಿ ಮಾಡುವಂಥ ಸ್ಥಿತಿಗೆ ಹೋಗ್ತಾ ಇದೆ. ಒಂದು Chalavadi Narayanaswamyವರು ನಮ್ಮ ಪಕ್ಷದಿಂದ ಆಯ್ಕೆಯಾಗಿ ಅವರನ್ನು ಉತ್ತಮ ಒಂದು ಒಳ್ಳೆಯ ವಾಗ್ಮಿಗಳು, ಹಲವಾರು ವಿಷಯಗಳನ್ನು ತಿಳ್ಕೊಂಡಿದ್ದಾರೆ, ಅತ್ಯಂತ ಹಿಂದುಳಿದಿಂದ ಬಂದು ಇವು ಉತ್ತಮ ನಾಯಕನಾಗಿ ಇವತ್ತು ಹಲವಾರು ಭ್ರಷ್ಟಾಚಾರಗಳ ಮತ್ತು ಹಗರಣಗಳನ್ನು ಇವತ್ತು ವಿಧಾನ ಪರಿಷತ್ತಿನಲ್ಲಿ ಮಾನ್ಯ ಮಲ್ಲಿಕಾರ್ಜುನ ಖರ್ಗೆ ಮತ್ತು ಪ್ರಿಯಾಂಕ್ ಖರ್ಗೆ ಅವರು ಏನೇನು ಭ್ರಷ್ಟಾಚಾರಗಳು ಮಾಡಿದ್ದಾರೆ, ಇಷ್ಟು ವರ್ಷಗಳ ಕಾಲ ಏನೇನು ಮಾಡಿದ್ದಾರೆ, ಅದನ್ನು ಬಿಡಿ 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 ಬಿಡಿಯಾಗಿ ಅವರು ವಿಧಾನ ಪರಿಷತ್ತಿನ ಕಲಾಪದಲ್ಲಿ ಪ್ರಸ್ತಾಪ ಮಾಡಿದ್ದೇ ಇವತ್ತು ಅವರನ್ನು ಹತ್ತಿಕ್ಕುವಂತಹ ಕೆಲಸ ಕಾಂಗ್ರೆಸ್ಸಿನ ಗೂಂಡಾಗಳು ಮಾಡ್ತಾ ಇರುವಂಥದ್ದು. ಅವರು ಸ್ವಾಭಾವಿಕವಾಗಿ ಹೇಳಿರುವಂಥದ್ದು ಒಂದು ಗಾದೆ ರೂಪದಲ್ಲಿ ಹೇಳಿರುವಂಥದ್ದನ್ನು ಅವರಾಗೆ ತಿಳ್ಕೊಂಡು, ಅವರಾಗೆ ಯಾರು ನಾಯಿ ಯಾರು ಆನೆ ಈ ಥರದನ್ನು ಅವರಾಗೆ ತಿಳ್ಕೊಂಡು ಅವರು ಈ ಥರದ್ದು ಮಾಡೋದು ಸರಿಯಲ್ಲ. ಆ ರೀತಿ ಹೇಳ್ತಾ ಹೋದರೆ ಮಲ್ಲಿಕಾರ್ಜುನ ಖರ್ಗೆ ಅವರು ನಮ್ಮ ದೇಶದ ಹೆಮ್ಮೆಯ ಪ್ರಧಾನಮಂತ್ರಿ ಬಗ್ಗೆ ಏನೇನು ಹೇಳಿರುವಂಥದ್ದು, ಏನೋ ವಿಷಸರ್ಪ ಎಷ್ಟು ಬಾರಿ ಹೇಳಿರುವಂಥದ್ದು. ನಾವೇನು ಮಾಡಬೇಕು? ನಮಗೆ ನಮ್ಮ ಭಾರತೀಯ ಜನತಾ ಪಾರ್ಟಿಯ ನಮ್ಮ ಕಾರ್ಯಕರ್ತರಿಗೆ ಒಂದು ಸಂಸ್ಕಾರ ಇದೆ, ಯಾವ ರೀತಿ ಪ್ರತಿಭಟನೆ ಬೇಕು, ಯಾವ ರೀತಿ ಯಾರ ಬಗ್ಗೆ ಏನು ಮಾತಾಡಬೇಕು ಅನ್ನುವಂಥದ್ದು ಸಂಸ್ಕಾರ ನಮಗಿದೆ. ಹಾಗಾಗಿ ಇವತ್ತು ನಾನು ಖಂಡಿಸ್ತೀನಿ, ಛಲವಾದಿ ನಾರಾಯಣ ಸ್ವಾಮಿ ಅವರಿಗೆ ಸೂಕ್ತವಾದಂಥ ಭದ್ರತೆಯನ್ನು ಒದಗಿಸ್ಬೇಕು. ಛಲವಾದಿ ನಾರಾಯಣ ಸ್ವಾಮಿ ಅವ್ರ ಜೊತೆ ನಾವೆಲ್ಲರೂ ಇದ್ದೀವಿ. ಛಲವಾದಿ ನಾರಾಯಣ ಸ್ವಾಮಿ ಅವರು ಇವತ್ತು ಏನು ಭ್ರಷ್ಟ Congress ಸರ್ಕಾರ ಮತ್ತು ಏನು ಕಲಬುರಗಿಯಲ್ಲಿ ನಡೀತಾ ಇದೆ ಭ್ರಷ್ಟಾಚಾರ, ಅವರೊಂದು KDBಯ ವಿಷಯವಾಗಿ ಒಂದು ಅವ್ರು ಮಾಡಿರೋಂಥ ಭ್ರಷ್ಟಾಚಾರದ ಬಗ್ಗೆ ಬಿಡಿ ಬಿಡಿಯಾಗಿ ಇಟ್ಟಾಗ ಅದನ್ನು ವಾಪಸ್ ಕೊಡೋವಂಥದ್ದನ್ನಾಯ್ತು. ಅಂದರೆ ಒಬ್ಬರು ಈ ರೀತಿಯಾದಂಥ ನ್ಯಾಯಯುತವಾದಂಥ.